ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ದೇಶವನ್ನು ಆಳ್ತಕ್ಕಂಥ ಜನರು ಮಂದಿರ ಕಟ್ಟಕೊಂಡಿದ್ದಾರೆ. ಮಂದಿರ ಕಟ್ಟಲಿ, ಮಂದಿರ ಸಾಕು, ಮನೆ ಕಟ್ಟರಿ, ಮನಸ್ಸು ಕಟ್ಟರಿ ಅಂತ ನಾವು ಹೇಳೋದು. ಆ ಸಂವಿಧಾನವನ್ನು ಮುಟ್ಟಿದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ರಕ್ತದ ಕೋಡಿ ಹರಿತೈತಿ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಈ ಆಳುವ ಪಕ್ಷಗಳಿದೆ. ಸಂವಿಧಾನಕ್ಕೆ ಅಪಚಾರ ಮಾಡಿದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದ್ಧತೆಯನ್ನು ಪ್ರಶ್ನಿಸಿದರೆ ಅಂಥ ಒಂದು ಕ್ರಾಂತಿ ಆಗುತ್ತೆ. ಅದು ಎರಡನೇ ಸ್ವಾತಂತ್ರ್ಯ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಜಿಲ್ಲಾದ್ಯಂತ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇಂಥ ಒಂದು ಜಾಗೃತ ಸಮಾವೇಶ, ಸಂವಿಧಾನದ ಉಳಿವಿಗಾಗಿ ನಾವೇನು ಮಾಡಬೇಕು, ಯಾವ ರೀತಿ ನಮ್ಮ ಕಾರ್ಯ ಚಟುವಟಿಕೆಗಳು ಚುರುಕಾಗಿರಬೇಕು, ಸಂವಿಧಾನ ಉಳಿವಿಗಾಗಿ ನಾವು ಯಾವ ರೀತಿ ತ್ಯಾಗವನ್ನು ಮಾಡಬೇಕು, ಯಾವ ಒಂದು ಪರಿಶ್ರಮದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಅವಮಾನ ಅಪಮಾನ ಎಲ್ಲವನ್ನೂ ಕೂಡ ಉಂಡು ಸಹಿಸಿಕೊಂಡು ಅಂಥ ಒಬ್ಬ ಮಹಾನ್ ನಾಯಕ, ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಚಿಂತಕರಲ್ಲಿ ಕ ಬೆರಳು ಕೈ ಬೆರಳಿ ಎಣಿಕೆಯಷ್ಟು ಇರುವಂಥ ಜನರಲ್ಲಿ ಅಂಬೇಡ್ಕರ್ ಅವರು ಕೂಡ ಒಬ್ಬರು ಅನ್ನೋದನ್ನು ಇಡೀ ಜಗತ್ತು ಇವತ್ತು ಸಾರಿ ಸಾರಿ ಎಲ್ಲ ದೇಶದಲ್ಲೂ ಕೂಡ ಹೇಳ್ತಿದೆ. ಅಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಈ ಸಂವಿಧಾನವನ್ನು, ಸ್ವಾತಂತ್ರ್ಯವನ್ನು, ನಮ್ಮ ಹಕ್ಕುಗಳನ್ನು, ಅದರ ಉಳಿವಿಗಾಗಿ ನಾವು ಹೋರಾಟ ಮಾಡೋದು ಇವತ್ತು ಅನಿವಾರ್ಯವಾಗಿದೆ. ಅಂಥ ಸ್ಥಿತಿ ಇವತ್ತು ಈ ದೇಶದಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಕಾರಣಕ್ಕಾಗಿ ನಮ್ಮ ಹೋರಾಟಗಾರರು ಎಲ್ಲ ಕಡೆ ಕೂಡ ನಮ್ಮ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ದೇಶವನ್ನು ಆಳ್ತಕ್ಕಂಥ ಜನರು ಮಂದಿರ ಕಟ್ಟಕೊಂಡಿದ್ದಾರೆ. ಮಂದಿರ ಕಟ್ಟಲಿ, ಮಂದಿರ ಸಾಕು, ಮನೆ ಕಟ್ಟರಿ, ಮನಸ್ಸು ಕಟ್ಟರಿ ಅಂತ ನಾವು ಹೇಳೋದು. ಇನ್ನು ಮನೆಗಳೇ ಇಲ್ಲ ನಮಗೆ, ಮನೆಗಳೇ ಇಲ್ಲ. ಚರಂಡಿ ಅಡಿಗೆ, ಮೋರಿ ಅಡಿಗೆ, ಮರದ ಅಡಿಗೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಬಾತ್ರೂಮ್ ತೊಳಿತಾರಲ್ಲ, ಸಾವಿರಾರು ಜನ ನಿತ್ಯ ಬಂದು ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಮಾಡುವಂಥ ಸ್ಥಳದಲ್ಲಿ ರಾತ್ರಿ ಮಲಗಿದ್ದಾರೆ. ಅಂಥ ಜನರಿಗೆ ಆಶ್ರಯ ನೀಡಿ ಮನೆಗಳನ್ನು ಕಟ್ಟಿಕೊಡಿ. ದೇವಸ್ಥಾನಗಳನ್ನು ಕಟ್ಟು ಕಟ್ಟೋ ಕಟ್ಟೋದು ನಿಮ್ಮ ಧರ್ಮಕ್ಕೆ ನಿಮಗೆ ಬಿಟ್ಟದ್ದು. ಆದರೆ ಸರ್ಕಾರದ ವೆಚ್ಚ, ನಮ್ಮ ವೆಚ್ಚ, ನಾವು ಕೊಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟತಕ್ಕಂಥದ್ದು ಅಗತ್ಯ ಏನಿದೆ ಅನ್ನೋದನ್ನು ಕೂಡ ನಾವು ಭಾರತದ ಪ್ರಜೆಗಳಾಗಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗುತ್ತೆ. ಇನ್ನೂ ಜಾತಿ, ಧರ್ಮ ಧರ್ಮ ಅಂತ ಹೇಳ್ತಾರೆ. ನಾವು ಹಿಂದೂಗಳೆಲ್ಲ ಒಂದಾಗಬೇಕು ಅಂತಾರೆ. ನಾವು ಕೂಡ ಹಿಂದೂಗಳು ಅಂತಂದು ಹೇಳ್ ಹೇಳ್ತೀವಿ. ಆದರೆ ಹಿಂದೂಗಳಲ್ಲಿರ್ತಕ್ಕಂತಹ ಎಷ್ಟು ಜಾತಿಗಳಿದ್ದಾವೆ, ಆ ಎಲ್ಲ ಜಾತಿಯವನ್ನು ಕೂಡ ಅವರು ಹಿಂದೂ ಅಂತಂದು ಹೇಳಲಿಕ್ಕೆ ತಯಾರಿಲ್ಲ.
ಆದರೆ ನೀವೆಲ್ಲ ಹಿಂದೂಗಳು, ದಲಿತರು, ಅಸ್ಪೃಶ್ಯರು, ಅವರೆಲ್ಲರೂ ಕೂಡ ನೀವೆಲ್ಲ ಹಿಂದೂಗಳು, ಯಾವ ಜಾತಿಗೂ ಕೂಡ, ಯಾವ ಮತ ಮತಕ್ಕೂ ಕೂಡ, ಯಾವ ಧರ್ಮಕ್ಕೂ ಕೂಡ ಮತಾಂತರ ಆಗಬಾರ್ದು ಅಂತ ಹೇಳಿ ಬಂದು ನಮ್ಮನ್ನು ಪ್ರಚೋದನೆ ಮಾಡ್ತಕ್ಕಂಥ ಒಂದು ಧರ್ಮದ ಉಳಿವಿಗಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಆಯಿತು, ನೀವು ಯಾವ ಧರ್ಮವನ್ನು ಉಳಿವಿಗಾಗಿ ಮಾಡ್ತೀರಿ, ಆ ಧರ್ಮದಲ್ಲಿರ್ತಕ್ಕಂಥ ನ್ಯೂನತೆಗಳು ಏನೇನಿದ್ದಾವೆ, ಮನುಷ್ಯರನ್ನು ಮನುಷ್ಯರಾಗಿ ಕಾಣ್ತಕ್ಕಂಥ ಧರ್ಮವೇ ಅದು. ನಾಯಿ ನರಿಗಳು ಬೆಕ್ಕುಗಳಿಗೂ ಕೂಡ ಗೌರವ ಕೊಡದಿರ್ತಕ್ಕಂತಹ ಮನುಷ್ಯರಾಗಿ ಬಾಳ್ತಕ್ಕಂಥ ನಮಗೆ ಯಾವ ರೀತಿ ಗೌರವವನ್ನು ನೀವು ಕೊಟ್ಟಿದ್ದೀರಿ? ಎಂದಾದರೂ ಈ ದೇಶದಲ್ಲಿ ಒಬ್ಬ ಹಿಂದೂ ಎನಿಸಿಕೊಂಡಿರ್ತಕ್ಕಂಥವನು ನೀವು ಮಲ ಮೂತ್ರಗಳನ್ನು ನಿಮ್ಮ ಬೀದಿಯ ಕಸ ಹೊಡೆಯುವಂಥ ಒಬ್ಬ ಕಾರ್ಮಿಕನ ಕರೆದು ನೀವು ಒಂದು ದಿನ ನಿಮ್ಮ ಕುಡಿಯುವ ಲೋಟ್ನಲ್ಲಿ ತಗೊಳಪ್ಪ, ನೀವು ಒಂದು ಟೀ ಕುಡಿ ಅಥವಾ ಕಾಫಿ ಕುಡಿ ಅಂತ ಹೇಳಿದ್ದೀರ ನೀವು? ದೇಶ ವಿದೇಶದಲ್ಲಿ ಒಬ್ಬ ಯಾರಾದರೂ ಒಬ್ಬ ಸ್ವಚ್ಛತೆ ಮಾಡ್ತಕ್ಕಂಥ ಕಾರ್ಮಿಕ ಬಂದು ಅವ್ರ ಲೈನ್ ಏನಾದರೂ ಬಂದಾಗಿದ್ರೆ ಅದನ್ನ ಕ್ಲೀನ್ ಮಾಡಿದ್ನಿ ಅಂದರೆ ಅವನು ಬಂದು ಹೇಳ್ತಾನೆ thank you ಅಂತಂದೇಳಿ ಅವನಿಗೆ ಸೆಕೆಂಡ್ ಮಾಡ್ತಾನೆ. ಹಂಗೇನಾದರೂ ಬಂದು ವಂದನೆಗಳು ಅಂತಂದು ಅವ್ರ ಕೈ ಮುಟ್ಟಿ ನಮಸ್ಕಾರ ಮಾಡಿ ಕೃತಜ್ಞತೆ ಅರ್ಪಿಸಿದ್ದೀರಾ ನೀವು? ಉದಾಹರಣೆ ಇದೆಯಾ ಈ ದೇಶದಲ್ಲಿ? ಅದರಿಂದ ಈ ಈ ಜಾತಿಯ ವ್ಯವಸ್ಥೆಯನ್ನು, ಅಂಬೇಡ್ಕರ್ಲಿದ್ದಂಥ ವಿದ್ಯುತ್ ಜ್ಞಾನವನ್ನು ಜ್ಞಾನವಂತನಿಗೆ ಈ ಸಮಾಜದಲ್ಲಿ ಗೌರವ ಕೊಡಲಿಲ್ಲ. ಕೊನೆಗೆ ಬೇಸತ್ತು ಅಂಬೇಡ್ಕರ್ ಅವರು, ನಾನು ಹಿಂದೂವಾಗಿ ಹುಟ್ಟಿದ್ದೆ ದುರಾದೃಷ್ಟ, ಆದರೆ ಹಿಂದೂವಾಗಿ ನಾನು ಸಾಯಿಲ್ಲ ಅಂತಂದೇಳಿ ಯಾವ ಧರ್ಮ ಮಾನವೀಯತೆಯನ್ನು, ಪ್ರೀತಿಯನ್ನು, ಗೌರವವನ್ನು, ಸಮಾನತೆಯನ್ನು, ಸೋದರತ್ವವನ್ನು ಪ್ರೀತಿಸ್ತಕ್ಕಂಥ ಧರ್ಮ ಇದೆಯೋ ಅಂಥ ಒಂದು ಬೌದ್ಧ ಧರ್ಮಕ್ಕೆ ನಾನು ಸೇರ್ತೀನಿ ಅಂತಂದೇಳಿ ಸೇರೋದ್ರ ಮೂಲಕ ಆಗಿನ ಕಾಲದಲ್ಲಿ ಯಾವ ನಾಗಪುರದಲ್ಲಿ ಇವತ್ತು ಒಂದು ಧರ್ಮದ ಆಧಾರ ಆಧಾರದ ಮೇಲೆ ಜಾತಿಯ ಗಟ್ಟಿ ನೆಲದಲ್ಲಿ ಅಲ್ಲಿ ಹೋಗಿ ಆಗಿನ ಕಾಲದಲ್ಲಿ ಲಕ್ಷಾಂತರ ಜನ ಸಾವಿರದ ಒಂಬೈನೂರ ಐ ಐವತ್ತಾರು ಅವರು ಸಾಯುವ ಸ್ವಲ್ಪ ದಿನಗಳಲ್ಲಿ ನೋಡಿ, ನಮ್ಮ ದುರಾದೃಷ್ಟ, ನಾನು ಇವತ್ತು ಅರವತ್ತೊಂಬತ್ತು, ಅವ್ರು ಅರವತ್ತೈದರಲ್ಲೇ ತಿರ್ಕೊಂಡ್ಬಿಡ್ತಾರೆ. ನಮ್ಮ ದುರಾದೃಷ್ಟ ಹೆಂಗಿದೆ ನೋಡಿ, ನಮ್ಮ ಜನಾಂಗದ್ದು ನಾವು ನೋಡೋ ಭಾಗ್ಯನೂ ಸಿಗಲಿಲ್ಲ ಅವ್ರಿಗೆ. ಅಷ್ಟು ಅವರು ಅಷ್ಟು ದೈಹಿಕವಾಗಿ ಅನ್ನ ನೀರಿಲ್ಲದೆ ಓದು ಓದು ಓದನ್ನೇ ಅವರು ಆಹಾರ ಮಾಡ್ಕೊಂಬಿಟ್ಟಿದ್ರು, ನೀರು ಕುಡಿಯೋದು ಆಹಾರ ಮಾಡ್ಕೊಂಬಿಟ್ಟಿದ್ರು. ಒಂದು ಪೀಸ್ ಬ್ರೆಡ್ ಕೂಡ ತಿನ್ನಕ್ಕೆ ತಯಾರಿಲ್ಲ. ಆ ಓದೇ ಅವನು ಹೊಟ್ಟೆ ತುಂಬಿಸ್ಬಿಡ್ತಾ ಇತ್ತು. ಅದು ಯಾವಾಗ ಎಚ್ಚರ ಆದಾಗ ಒಂದು ಪೀಸ್ ಬ್ರೆಡ್ ತಿಂದು ನೀರು ಕುಡಿದು ಮಲಗಿದ್ದಾರೆ. ನಮಗೋಸ್ಕರ, ಈ ದೇಶಕ್ಕೋಸ್ಕರ, ಈ ಸಂವಿಧಾನ ಬರಲಿಕ್ಕೋಸ್ಕರ. ಆದರೆ ನಾವು ಅವ್ರಿಗೆ ಏನು ಮಾಡ್ತಾ ಇದ್ದೇವೆ? ಇಷ್ಟೆಲ್ಲ ತಿಂದು ದಿನಾ ಬಿರಿಯಾನಿ ಹೊಡಿತೇವೆ, ಮೂರು ಹೊತ್ತು ತಿಂತಾಯಿದ್ದೀವಿ. ನಾವು ಆವಾಗ ಸಣ್ಣರಿದ್ದಾಗ ಎರಡೇ ಹೊತ್ತು ಶಂಕರ್ ನಾವು ಊಟ, ಇಲ್ಲ ಒಂದು ಹೊತ್ತು ಊಟ ನಮ್ಮದಿದ್ದು ಸಣ್ಣರಿದ್ದಾಗ. ಇವತ್ತು ಮೂರು ಹೊತ್ತು ಊಟ ಮಾಡುವಂಥ ಅವಕಾಶ ಯಾರಿಂದ ಬಂತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸಿದಂಥ ಒಂದು ಸಂವಿಧಾನ, ಸ್ವಾತಂತ್ರ್ಯ, ಆ ಹಕ್ಕುಗಳಿಂದ ನಮಗೆ ಬಂತು. ಅದರಿಂದ ಇವತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣದಲ್ಲಿದ್ದೀವಿ. ಅವ್ರ ಋಣ ತೀರಿಸುವಂಥ ಕೆಲಸವನ್ನು ಮಾಡಿದಾಗ ಮಾತ್ರ ನಾವು ಅಂಬೇಡ್ಕರ್ ನೆನೀಲಿಕ್ಕೆ, ಅಂಬೇಡ್ಕರ್ ಬಗ್ಗೆ ಮಾತಾಡಲಿಕ್ಕೆ ನಾವು ಯೋಗ್ಯರು ಅನಿಸ್ಕೊಂಡ್ ಅನಿಸ್ಕೊಂತೀವಿ ಅಂತಕ್ಕಂಥ ಮಾತನ್ನು ಭಾಳ ನಾನು ಕಠಿಣವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಮತ್ತೊಂದು, ನಾವೆಲ್ಲ ಕಡೆಯೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟಗಳು ಏನಾಗ್ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಹರಿದು ಹಂಚಿ ಹೋಗಿದ್ದರಿಂದ ಬೇರೆ ಪಕ್ಷಗಳಿಗೆ, ಬೇರೆ ವರ್ಗದವರಿಗೆ ಇದೊಂದು ಅವರು ಸಂತೋಷ ಪಡುವಂಥ ದಿನಗಳಾಗ್ಬಿಟ್ಟಿದೆ. ಆದರೂ ಕೂಡ ಕೆಲವು ಕಡೆಗೆ ಯಾವುದೇ ಒಂದು ಸಮಸ್ಯೆಗಳು ಬಂದಾಗ, ನಮ್ಮ ಜನಾಂಗದ ಮೇಲೆ ಹಲ್ಲೆ ನಡೆದಾಗ, ಸಾಮಾಜಿಕ ಬಹಿಷ್ಕಾರದಂಥ ಕೃತ್ಯ ನಡೆದಾಗ ನಾವೆಲ್ಲರೂ ಕೂಡ ಒಂದಾಗ್ತೀವಿ. ಯಾವುದೇ ಪಂಗಡವಿಲ್ಲದೆ ಮತ್ತು ಯಾವುದೇ ಬೇರೆ ಬೇರೆ ಸಂಘಟನೆಯ ಪ್ರಮುಖ ನಾಯಕರ ಅದನ್ನು ನಾಯಕತ್ವವನ್ನು ಬದಿಗೊತ್ತಿ ಇವತ್ತು ಒಗ್ಗಟ್ಟನ್ನು ಕೂಡ ಪ್ರದರ್ಶನ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಬೆಳೀರಿ, ನಮಗೇನಂತಿ ಪಕ್ಷಗಳು ಐದಾರಿದವು, ಆ ರೀತಿ ಇದು ಒಂದು ನಾಲ್ಕೈದು ಆದರೆ ಒಂದು ಸಂತೋಷ. ಆದರೆ ಅಂಬೇಡ್ಕರ್ ಹೆಸರಿನಲ್ಲಿ ಅಂಬೇಡ್ಕರ್ ಹೆಸರಿನಲ್ಲಿ ನಾವು ಮಾಡುವಾಗ ಪ್ರಾಮಾಣಿಕತೆ ಇರಬೇಕು, ಹೋರಾಟ ಇರಬೇಕು, ತತ್ವ ಇರಬೇಕು, ಸಿದ್ಧಾಂತ ಇರಬೇಕು, ನೀತಿ ಇರಬೇಕು. ನಾವೇನಾದರೂ ಹೋರಾಟ ಮಾಡ್ತೀವಿ ಅಂತಂದು ಹೇಳಿದ್ವಿ ಅಂದರೆ ಬೇರೆ ವರ್ಗದವರು ಕೂಡ ನೋಡಿ ಮೆಚ್ಚಿ ನಮಗೆ ಶಬಾಷ್ಗಿರಿ ಹೇಳಬೇಕು. ಆ ರೀತಿಯಾದಂಥ ಕೆಲಸನ ನಾವು ಮಾಡಿದಾಗ ನಿಜವಾದ ಕೃತಜ್ಞತೆಯನ್ನು ಮತ್ತು ನೆನಪನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿದಂಗಾಗುತ್ತೆ, ಅವ್ರಿಗೆ ಸಲ್ಲಿಸಿದಂಗೆ ಆ ಕೃತಜ್ಞತೆ ಸಲ್ಲಿಸಿದಂಗೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗ ಚುನಾವಣೆ ಸಮೀಪಿಸ್ತಾ ಇದೆ. ಹತ್ತು ವರ್ಷ ಈ ರಾಷ್ಟ್ರವನ್ನು ಒಂದು ಧರ್ಮದ ಹೆಸರು ತಳಹದಿ ಮೇಲೆ ಬೇರೆ ಧರ್ಮಗಳೇ ಬೇಡ ಅಂತ ಅಂದ್ಬಿಡ್ತಾರೆ ಅವರು. ಏನೋ ದಲಿತರು ಬೇಡ ಅಂತಂದು ಹೇಳ್ತಿದ್ರೇನೋ ಗೊತ್ತಿಲ್ಲ, ಕಾಲು ಭಾಗ ಜನಸಂಖ್ಯೆ ನಾವಿರೋದ್ರಿಂದ ಹೋರಾಟದ ಗುಣಗಳು, ಆತ್ಮಾರ್ಪಣೆಯ ಸವಾಲನ್ನು ಎದುರಿಸ್ತಕ್ಕಂಥ ಕೆಚ್ಚದೆ ಇರ್ತಕ್ಕಂಥ ದಲಿತರು, ದಲಿತರ ಒಂದು ಕೆಚ್ಚನ್ನು ಅವ್ರು ಎದುರಿಸ್ಲಿಕ್ಕಾಗದೆ ಅವರು ಅನಿವಾರ್ಯವಾಗಿ ನಮ್ಮನ್ನು ಪ್ರೀತಿಯ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಈ ಕೋಟಿ ಈ ಜನಸಂಖ್ಯೆಯ ಕಾಲು ಭಾಗ ಇರ್ತಕ್ಕಂಥ ಜನರನ್ನು ಇವರು ಹಿಂದೂಗಳು ಹಿಂದೂಗಳು ಅಂತ ಓಲೈಸ್ತಾ ಇದ್ದಾರೆ. ಪೂರ್ಣ ಅಧಿಕಾರ, ಪೂರ್ಣ ಸ್ವ ಅವ್ರಿಗೇನಾದರೂ ಸಿಕ್ತಂದರೆ ಒಂದು ದಿನ ನಮ್ಮನ್ನು ಕೂಡ ಏನು ಮಾಡ್ತಾರೋ ಗೊತ್ತಿಲ್ಲ. ಸಾಕು, ಇಷ್ಟು ದಿನ ಕೊಟ್ಟಾಗಿದೆ ಮೀಸಲಾತಿ, ಮೀಸಲಾತಿ ಸಾಕು, ಎಲ್ಲರೂ ಕೂಡ ಒಂದಾಗಿ ನೀವು ಬಾಳ್ರಿ, ಎಲ್ಲರೂ ನಾವೆಲ್ಲ ಹಿಂದೂಗಳೆಲ್ಲ ಒಂದೇ, ನೀವು ಕೂಡ ಇತರರಂತೆ ಓದ್ರಿ, ಉದ್ಯೋಗನ ಪಡೀರಿ. ಮೀಸಲಾತಿನ ರದ್ದು ಮಾಡಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಬದಲಾಯಿಸಿ ಮತ್ತೊಂದು ಸಂವಿಧಾನ ತಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂಥದಕ್ಕೂ ಕೂಡ ಕೈ ಹಾಕ್ಲಿಕ್ಕೆ ಅವ್ರು ಹಿಂದೆ ಮುಂದೆ ನೋಡಲ್ಲ. ಆದರೆ ನಮ್ಮ ಒಗ್ಗಟ್ಟು, ನಮ್ಮ ಕೆಚ್ಚೆದೆಯ ಹೋರಾಟ ಇವಕ್ಕೆಲ್ಲ ಎದುರು ಸುಮ್ಮನೆ ಇದ್ದಾರೆ. ಅಂಥ ಸಾಹಸಕ್ಕೆ ಏನಾದ್ರು ಕೈ ಹಾಕಿದ್ನಿ ಅಂದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ರಕ್ತದ ಕೋಡಿ ಹರಿತೈತಿ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಈ ಆಳುವ ಪಕ್ಷಗಳಿಗೆ, ಆ ಸಂವಿಧಾನವನ್ನು ಮುಟ್ಟಿದರೆ ಸಂವಿಧಾನಕ್ಕೆ ಅಪಚಾರ ಮಾಡಿದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದ್ಧತೆಯನ್ನು ಪ್ರಶ್ನಿಸಿದರೆ ಅಂಥ ಒಂದು ಕ್ರಾಂತಿ ಆಗುತ್ತೆ. ಅದು ಎರಡನೇ ಸ್ವಾತಂತ್ರ್ಯ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಅದರಿಂದ ನಮ್ಮ ಹೋರಾಟ, ನಮ್ಮ ಯುವಕರಲ್ಲಿರ್ತಕ್ಕಂಥ ಒಂದು ಶಕ್ತಿ, ಆ ಶಕ್ತಿ ಕೆಲವು ಶಕ್ತಿಗಳು ಎದುರು ಸುಮ್ಮನೆ ಇದ್ದಾವೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.